ಮತ್ತು ಕೆಲವು ಸಮಸ್ಯೆಗಳಿದೆ, ಅದರಿಂದ ಆಗದ ಕಾರಣದಿಂದ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಸಿದ್ದಪ್ಪರಿಗೆ ವಹಿಸುವಂತ ಹೇಳ್ಬಿಟ್ಟು ಮಾತು ಎಲ್ಲ ನಮ್ಮ ಒಂದು ಸಭೆ ತೀರ್ಮಾನ ಮಾಡಿ ಅವರಿಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದೇವೆ. ನಡ್ಸ್ಕೊಂಡು ಬರ್ತೀವಿ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಒಂದು ಚನ್ನಂಗಿಯಲ್ಲಿ ಒಂದು ಸೇರಿದಂಥ ಒಂದು ಸರ್ವ ನಮ್ಮ ಒಂದು ಹುಡುಗರಾಗಿರ್ಬೋದು, ನಾವೆಲ್ಲ ಸೇರಿ ಒಂದು ದೊಡ್ಡವರ ಪ್ರಯತ್ನದಿಂದ ಎಲ್ಲರೂ ಪ್ರಯತ್ನ ಪಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಒಂದು 10-12 ವರ್ಷಗಳ ಕಾಲ ನಡೆಸಿಕೊಂಡ್ರೆ ನಮ್ಮ ಹಾಗೆ ಹೀಗಾಗಿ ತೀರ್ಕೊಂಡಂಥ ಶಾಂತಕುಮಾರ್ ಅವರು ಅಧ್ಯಕ್ಷರಾಗಿರುವಂಥ ಸಮಯದಲ್ಲಿ ಕೂಡ ಎಲ್ಲ ಒಂದು ಒಗ್ಗಟ್ಟಿನಿಂದ ಇದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಬಂದಿದ್ದೀವಿ. ಈ ವರ್ಷ ಕೂಡ ಅದೇ ರೀತಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬನ್ನಿ. ಹಾಗೆ ನನಗೆ ಅನಿವಾರ್ಯ ಕಾರಣ ಇರುವುದರಿಂದ ಈ ಒಂದು ಅಧ್ಯಕ್ಷಸ್ಥಾನ ಮುಂದುವರಲಿಕ್ಕೆ ಆಗುವುದಿಲ್ಲ. ಅದರಿಂದ ಎಲ್ಲರೂ ನೀವೆಲ್ಲ ಸರ್ವಾತ್ಮದಿಂದ ಎಲ್ಲ ಯಾರನ್ನು ಆಯ್ಕೆ ಮಾಡಿ ಈ ಒಂದು ಕಾರ್ಯಕ್ರಮ ಇನ್ನೂ ಮುಂದೆ ಯಾವುದೇ ರೀತಿಯಲ್ಲಿ ಇದು ತಗ್ಗದಾಗ ಬೇಡ, ಮುಂದುವರಿಸ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ನಾನು ಕೂಡ ನಿಮ್ಮ ಹಿಂದೆ ಇರ್ತೀನಿ. ಯಾವುದೇ ಕಾರಣಕ್ಕೆ ನಾನು ಬಿಟ್ಟಂತ ಹೋಗುವುದಿಲ್ಲ, ಈ ಒಂದು ಸಮಾಜವನ್ನು ನಿಮ್ಮ ಜೊತೆಲೇ ಇರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಈ ಸಂಘದ ಒಂದು ಅಡಿಪಾಯ ಶಾಂತಕುಮಾರ್ನವರು ನಮ್ಮ ನಿಧನರಾಗಿದ್ದ ನಮ್ಮ ಯರವ ಸಮಾಜದ ಒಂದು ಗಟ್ಟಿ ಹೃದಯದ ಒಂದು ಧೀಮಂತ ನಾಯಕ ಅನ್ಬೋದು. ಅವರೀಗ ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಾವು ನಮ್ಮ ಯರವ ಸಂಘದ ಪರವಾಗಿ ಒಂದು ನಿಮಿಷದ ಮೌನಾಚರಣೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಆಗ ಒಂದು ದೊಡ್ಡ ತಂಡನೇ ರಚನೆ ಆಗಿತ್ತು. ಒಂದು 50-60ರಿಂದ ಒಂದು ಯುವಕರ ಒಂದು ತಂಡ ಇಲ್ಲಿ ಇತ್ತು. ಕೆಲವು ದಿನಗಳಿಂದ ಏನೋ ಕಾರಣಾಂತರದಿಂದ ಸಂಘಟನೆಯಲ್ಲಿ ಕುಂಠಿತಗೊಂಡು ಕೆಲವು ಇದನ್ನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಿರಂತರವಾಗಿ ನಡೆಸ್ತಾ ಈಗ ಮುಂದಿನ ವರ್ಷದಿಂದ ಒಂದು ಪಂದ್ಯಾಟವನ್ನು ನಡೆಸಲಿಕ್ಕೆ ನನಗೆ ಯರವ ಸಮಾಜದ ಅಧ್ಯಕ್ಷ ಸ್ಥಾನವನ್ನು ಹಸ್ತಾಂತರ ಮಾಡಿದರೆ ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಮತ್ತೆ ಈ ಸಮಾಜ ಬರೀ ಪಂದ್ಯಾಟಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು. ನಮ್ಮ ಹಲವು ಸಮಸ್ಯೆಗಳಿದೆ. ನಮ್ಮ ಗಿರಿಜನರಾಗಿರ್ಬೋದು, ನಮ್ಮ ಆದಿವಾಸಿ 13 ಮೂಲ ಬುಡಕಟ್ಟು ಜನಾಂಗ ಇದೆ, ಏನಿದೆ ಇವ್ರದ್ದು ಅನೇಕ ಸಮಸ್ಯೆಗಳಿದೆ. ಟೋಟಲ್ ಅವ್ರದ್ದಲ್ಲ, ನಮ್ಮ ಈ ಭಾಗದಲ್ಲೂ ಅನೇಕ ಸಮಸ್ಯೆಗಳಿದೆ. ಅದಕ್ಕೆ ನಮ್ಮ ಈ ಸಂಘ ಒಂದು ಸ್ಪಂದಿಸುವಂತ ಒಂದು ಕೆಲಸ ಆಗಿರ್ಬೇಕು. ಬೇರೆ ಬೇರೆ ಕ್ರೀಡೆ ಯುವಜನ ಮತ್ತು ಕ್ರೀಡಾ ಇಲಾಖೆ ಅಂತ ಒಂದು ಇಲಾಖೆಯಿಂದ ಈ ತರ ಸಂಘಟನೆಗಳಿಗೆ ಸಂಘ ರಿಜಿಸ್ಟರ್ ಆದ ಸಂಘಗಳಿಗೆ ಬೇರೆ ಬೇರೆ ಅನುದಾನಗಳು ಬರ್ತದೆ. ಆದ್ರೆ ನಮ್ಮ ಈ ಸಂಘ ಇನ್ನೂ ಅದು ಅನುದಾನ ಪಡ್ಕೊಂಡಿಲ್ಲ. ಮತ್ತೆ ನಮ್ಮ ಒಂದು ಇದು ST ಸಂಘಟನೆ ಆಗಿರೋದ್ರಿಂದ ನಮಗೆ SC ST TSP ಅನುದಾನ ಸಹ ಸಿಗ್ತದೆ. ನಾವು ಯಾರು ಇದಕ್ಕೆ ಒಯ್ತಲ್ಲ, ಯಾಕಂದ್ರೆ ನಾವು ಮ್ಯಾಚ್ ಮುಗಿದ್ರೆ ತಕ್ಷಣ ಇದು ನಿಲ್ಲಿಸ್ಬಿಡ್ತೀವಿ, ಮತ್ತೆ ಯಾವ ಚಟುವಟಿಕೆಗಳು ಪಾಲ್ಗೊಳ್ಳೋದಿಲ್ಲ. ನಮ್ಮ ಯುವಕರಿಗೆ ನಾನು ಒಂದು ಕಿವಿ ಮಾತು ಹೇಳಿ, ಎಲ್ಲರೂ ನಾನು ಕೆಲಸಕ್ಕೆ ಹೋಗಬೇಡಿ ಅಂತ ಹೇಳಿದಿಲ್ಲ, ಕೆಲಸಕ್ಕೆ ಯಾವತ್ತಾದ್ರೂ ಒಂದು ದಿನ ಒಂದು ಸಭೆ ಇರುತ್ತೆ, ಅಲ್ಲಿ ಸೇರ್ಕೋಬೇಕು. ಆಗ ನಿಮಗೆ ಹೊರಗಡೆ ಜನರ ಹತ್ರ ನಾವು ಎಷ್ಟು ಸೇರ್ತೀವಿ, ನಮಗೆ ಅಲ್ಲಿಂದ ಬೇರೆ ಇದು ತಿಳುವಳಿಕೆಗಳು ನಮಗೆ ಹೆಚ್ಚಾಗ್ತಾ ಇರ್ತದೆ. ಅದರಿಂದ ಈಗ ಎಲ್ಲ ಓದಿರೋ ಹುಡುಗರುಗಳೇ ಈಗ ಬೇರೆ ಬೇರೆ ತರದ ಸವಲತ್ತುಗಳಿದೆ, ಅದನ್ನು ನಾವು ಪಡ್ಕೋಬೇಕು. ನಾವು ಮತ್ತೆ ಇನ್ನೊಬ್ಬನ ದೂರೋದಕ್ಕಿಂತ ನಾವೇ ಯಾವತ್ತು ಹೋಗಿ ಪಡ್ಕೊಳ್ಳೋದು ಅನ್ನೋದು ನನ್ನೊಂದು ಆಸೆ. ಎಲ್ಲ ನಮ್ಮ ಈ ಸಂಘದ ಸದಸ್ಯರೆಲ್ಲ ನನಗೆ ಕೈ ಜೋಡಿಸ್ತೀರಾ ಅಂತ ಒಂದು ನಂಬಿಕೆ ಇದೆ. ಮತ್ತೆ ನಾವು ಮುಂದೆ ಈ ಪಂದ್ಯಾಟವನ್ನು ಒಂದು ಮೇ ತಿಂಗಳಲ್ಲಿ ಒಂದು ನಡೆಸಲು ನಾವೆಲ್ಲ ತೀರ್ಮಾನ ತಗೊಂಡು ಮೇ ತಿಂಗಳಲ್ಲಿ ನಾವು ಈ ನಮ್ಮ ಯರವ ಸಮಾಜದ ತಿರುಮುಂಡಲಾತ್ಲ ಕ್ರಿಕೆಟ್ ಪಂದ್ಯಾಟ ನಾವೆಲ್ಲರೂ ಒಂದು ಒಗ್ಗಟ್ಟಿನಿಂದ, ಈಗ ನಾವು ಅಲ್ಪ ಮಾತ್ರ ಇದ್ದೀವಿ, ಆದ್ರೆ ಇನ್ನೂ ಇದಕ್ಕೆ ಒಂದು ನಮ್ಮ ಇಲ್ಲಿನ ಸ್ಥಳೀಯ ಸದಸ್ಯರುಗಳಿದ್ದಾರೆ, ಮಾಜಿಗರು, ಅವ್ರನ್ನ ನಾನು ಕರೆತರುವಂತ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಒಂದು ಒಗ್ಗೂಡಿ ನಾವು ಮುಂದೆ ಕಳೆದ ಸಾಲಿನಲ್ಲಿ ನಾವು ಯಾವ ತರ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತಿದ್ದೋ ಅದೇ ರೀತಿ ಮುಂದೆ ಸಹ ಎಲ್ಲ ಪ್ರದರ್ಶನ ಮಾಡ್ತಾ ಎಲ್ಲಾ ಕಷ್ಟಗಳಿಗೂ ಸ್ಪಂದಿಸ್ತಾ ನಮ್ಮ ಈ ಸಂಘ ಒಂದು ಯಶಸ್ವಿಯಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಕಾರ್ಯದರ್ಶಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಯರವ ಸಮಾಜದ ಸದಸ್ಯನಾಗಿ ನನ್ನನ್ನು ಒಂದು ಉತ್ತಮ ರೀತಿಯ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದಂತಹ ಯರವ ಸಮಾಜದ ಸದಸ್ಯರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತೇನೆ. ಕಾರಣಾಂತರಗಳಿಂದ ಹಲವು ವರ್ಷಗಳಿಂದ ನಮ್ಮ ಪಂದ್ಯಾಟ ರದ್ದುಗೊಂಡಿತ್ತು. ಒಂದು ವರ್ಷ 2 ವರ್ಷ ಆಗಿರ್ಬೋದು. ಇನ್ನು ಮುಂದೆ ಹೊಸ ಅಧ್ಯಕ್ಷ ನೇಮಕ ಮತ್ತು ನಮ್ಮ ಸಂಘದ ಸದಸ್ಯರೆಲ್ಲರ ಒಗ್ಗೂಡಿಗೆಯಿಂದ ಪಂದ್ಯಾಟವನ್ನು ಯಾವುದೇ ರೀತಿಯಾಗಿ ನಿಲ್ಲುವುದಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಆಮೇಲೆ ಈ ಮ್ಯಾಚ್ ಮುಗಿದ ನಂತರ ಈ ನಾವು ಏನು ಐಡಿಯಾಸ್ ಆಗಿರ್ತೀವಿ ಆ ಐಡಿಯಾಸ್ ಅಲ್ಲಿಗೆ ಕೂಡ ನಿಂತೋಗುತ್ತೆ, ಅದು ಯಾವ್ದು ಕಂಟಿನ್ಯೂ ಆಗಲ್ಲ. ನಾವು ಎಷ್ಟು ಐಡಿಯಾಸ್ ಹಾಕಿದ್ರು ಅದು ಯಾವ್ದು ಕೂಡ ಮುಂದುವರೆದಿಲ್ಲ. ಅದು ಈ ವರ್ಷ ಅದೆಲ್ಲ ಲಾಸ್ಟ್ ಆಗಿ ಇನ್ ಮುಂದೆ ಏನ್ ಪ್ಲಾನ್ ಮಾಡ್ತೀವಿ ಆ ಪ್ಲಾನ್ ಎಲ್ಲ ನಡೀತದೆ ಅಂತ ಒಂದು ಭಾವಿಸಿದೀವಿ. ಇಷ್ಟೊಳ್ಳೆ ಅವಕಾಶ ಕೊಟ್ಟು ತಗೊಳ್ಳಿದ್ರೆ ಒಂದಿಷ್ಟ ನನ್ನ ಮಾತು ಮುಗಿಸ್ತೇನೆ.
ಈ ಒಂದು ಯರವ ಸಮಾಜದ ವತಿಯಿಂದ ನಡೆದಂತಹ ಈ ಒಂದು ಕಾರ್ಯಕ್ರಮ 10ನೇ ವರ್ಷ ಪೂರೈಸಿದ್ದು, ಈ ಒಂದು ಕಾರ್ಯಕ್ರಮವು ಇನ್ನೂ ಯಶಸ್ವಿಯಾಗಿ ಮತ್ತು ಎಲ್ಲರ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಎಲ್ಲ ಸದಸ್ಯರ ಒಗ್ಗಟ್ಟಿನಿಂದ ಇನ್ನೂ ಕೂಡ ಒಗ್ಗಟ್ಟಿನಿಂದ ಮುಂದುವರಿಬೇಕು, ಚೆನ್ನಾಗಿ ಮುಂದುವರೆದು ನಾವೊಂದು ಸೇರುವಂಥ ಈ ಒಂದು ಕಾರ್ಯಕ್ರಮ ಎಂದೂ ನಿಲ್ಲದಂಗ ರೀತಿಯಲ್ಲಿ ಇನ್ನು ಮುಂದೆ ಕೂಡ ನಡೆಯಬೇಕು.
ಈಗ ನಾನು ಒಂದು ಅಧ್ಯಕ್ಷ ಸ್ಥಾನದ ನೂತನ ಅಧ್ಯಕ್ಷನಾಗಿ ನೇಮಿಸಿದ್ದೀವಿ ಎಲ್ಲರ ಒಪ್ಪಿಗೆ ಮೇರೆಗೆ. ಈ ಅಧ್ಯಕ್ಷರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಚೆನ್ನಾಗಿ ಅತ್ಯುತ್ತಮ ರೀತಿಯಲ್ಲಿ ಮುಂದಕ್ಕೆ ಕೊಂಡೊಯ್ಯಬೇಕು. ನಮ್ಮೆಲ್ಲರ ಸಹಕಾರ ಅವರಿಗೆ ಇನ್ನು ಮುಂದೆಗೂ ಇದೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
1 ರಿಂದ 5ನೇ ತಾರೀಕಿನವರೆಗೆ ನಮ್ಮ ಯರವ ಸಮಾಜ ತಿರುಮುಂಡಲಾತ್ಲ ಕ್ರಿಕೆಟ್ ಕಪ್ ಪಂದ್ಯಾಟ ಪ್ರಾರಂಭವಾಗಿ ಭಾನುವಾರ ಅಂತ್ಯವಾಗ್ತದೆ. ಹಾಗೆಯೇ ನಮ್ಮ ಈ ಸಮಾಜದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಗಿರಿಜನ ಬಂಧುಗಳು ಹಾಗೂ ದಾನಿಗಳು ಎಲ್ಲರ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಲಿಕ್ಕೆ ತಾವೆಲ್ಲರೂ ಕಾರಣಕರ್ತರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಯರವ ಸಮಾಜದ ನೂತನ ಕಾರ್ಯದರ್ಶಿಯಾಗಿ ನನ್ನನ್ನು ನೇಮಿಸಿರ್ತಾರೆ. ನನ್ನ ಹೆಸರು ಬಂದು ಪ್ರಸನ್ನ ವಯಸ್ ಅಂತೇಳಿ. ಈ ವರ್ಷ ನಮ್ಮ ಯರವ ಸಮಾಜದ ಪಂದ್ಯಾಟವು ಮೇ 1ರಿಂದ ಪ್ರಾರಂಭವಾಗಿ ಮೇ 5ಕ್ಕೆ ಮುಕ್ತಾಯವಾಗ್ತಿದೆ. ಅದಕ್ಕೆ ಎಲ್ಲ ಸರ್ವ ಸದಸ್ಯರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಹಾಗೂ ಎಲ್ಲ ಹಾಡಿಯ ಜನರು ಕೈ ಜೋಡಿಸ್ತಾರೆ ಅಂತ ನಾವು ನಂಬಿದ್ದೀವಿ. ಎಲ್ಲರೂ ಬನ್ನಿ. ಸೊ ಇಷ್ಟು ಹೇಳಲು ಅವಕಾಶ ಕೊಟ್ಟು ನಮಗೆ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ನನ್ನ ಹೆಸರು ಪ್ರವೀಣ್ PM. ನನ್ನ ಕ್ರೀಡಾ ಸಂಚಾಲಕನಾಗಿ ಆಯ್ಕೆ ಮಾಡಿದ್ದಾರೆ. ನೂತನ ಆಡಳಿತ ಮಂಡಳಿಗೆ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.